ಇವತ್ತು ನನ್ನ ಫ್ರೆಂಡ್ ಬಂದಿದ್ಲು. ನಿನ್ನೆ ಅವ್ರ ಮಾವನ ತಿಥಿ ಇತ್ತಂತೆ, ಮಠಕ್ಕೆ ಹೋಗಿ ತಿಥಿ ಎಲ್ಲ ಮಾಡಿ ಬಂದಿದ್ದಾರೆ. ಯಾಕೆಂದರೆ ಮಠದಲ್ಲಿ ಸರಿಯಾಗಿ ಮಾಡಿಸ್ತಾರೆ, ಮನೇಲಿ ಅಷ್ಟೆಲ್ಲ ಈಗ ಯಾರು ಮಾಡ್ತಾರೆ ಹೇಳಿ? ಕೆಲಸಗಳು ಜಾಸ್ತಿ, ಅಡುಗೆ ಮಾಡಬೇಕು, ಅಡುಗೆ ಅವ್ರನ್ನ ಕರೆಸಿದ್ರು ಬೇರೆ ಬೇರೆ ಕ್ಲೀನಿಂಗ್ ಕೆಲಸಗಳೆಲ್ಲ ಇರುತ್ತಲ್ಲ, ಅವಳಿಗೆ ಬೀಳತ್ತೆ ಅಂಥೇಳಿ ಈಗ ಸಾಮಾನ್ಯವಾಗಿ ತಿಥಿ ಅಂತಂದರೆ ಮಠಕ್ಕೆ ಹೊರಟೋಗ್ತಾರೆ. ಹಾಗೆಯೇ ಇವ್ರುಗಳು ಮಠಕ್ಕೆ ಹೋಗಿದ್ದಾರೆ, ಅವ್ರ ತಿಥಿ ಮಾಡಿಸಿದ್ದಾರೆ ಅರ್ಚಕರು. ಮಾಡಿಸಿದ್ಮೇಲೆ ಅವಳಿಗೆ ವಿಚಿತ್ರ ಅನಿಸಿದ್ದೇನು ಅಂತಂದರೆ, ಕಾಕಪಿಂಡ ಅಂಥೇಳಿ ಸಪ್ರೇಟ್ ಒಂದು ಪುಟ್ಟದು ಮಾಡಿಸಿದ್ರಂತೆ ಅವರು ಅರ್ಚಕರು, ಪುರೋಹಿತರು. ಮಾಡಿಸಿದ್ರೆ ಅದನ್ನು ತೊಗೊಂಡೋಗಿ ಕಾಗೆ ತಿನ್ನಲೇಬೇಕಿದನ್ನು ಅಂಥೇಳಿ ಸಪ್ರೇಟ್ ಇಡಿಸಿದ್ರಂತೆ. ಅವರು ನನ್ನ ಫ್ರೆಂಡ್ ಗಂಡ ಇಟ್ಟಿದ್ದಾರೆ ಸಪ್ರೇಟ್ ತೊಗೊಂಡು ಹೋಗಿ. ಅಲ್ಲಲ್ಲೇ ಓಡಾಡ್ತಿದೆಯಂತೆ, ಕಾಗೆ ತಿನ್ನಲೇ ಇಲ್ವಂತ ಆ ಪಿಂಡನ. ಇನ್ನು ಕೆಲವು ಕಾಗೆಗಳು ಪಿಂಡದ ಹತ್ತಿರ ಬರುತ್ತಂತೆ, ಟಚ್ ಮಾಡಲ್ವಂತೆ. ಅವಳಿಗೊಂಥರ ಬುಲ್ಶಿಟ್ ಅನಿಸಿದೆ, ಇದೇನಿದು ಕಾಗೆ ತಿನ್ನಲಿಲ್ಲ ಅಂದ್ರೇನು, ಮೋಸ್ಟ್ಲಿ ಅದಕ್ಕೆ ಹೊಟ್ಟೆ ತುಂಬಿರುತ್ತೆ, ತಿಂದಿರಲ್ಲ ಅಷ್ಟೇ, ಅದಕ್ಕೆ ಏನು ಕಾರಣನ ಇರುತ್ತೆ ಅಂಥೇಳಿ ಒಂಥರ ಮಾತಾಡಿಬಿಟ್ಲು ನನ್ನ ಹತ್ರ. ಅದೇನೋ ವಿಚಿತ್ರ ಅನಿಸ್ತು ಕಣೆ, ಅದಕ್ಕೆ ಹೇಳ್ತಿದ್ದೀನಿ ನಿನ್ನ ಹತ್ರ ಅಂದ್ಲು. ನಾನು ಸರಿಯಾಗಿ ಉಗಿದೆ ಅವಳಿಗೆ, ನೋಡು ಹಿರಿಯರು ಏನಾದರೂ ಹೇಳ್ತಾರೆ ಅಂತಂದರೆ ಸರಿಯಾಗೇ ಇರುತ್ತದು, ಸುಮ್ಮ ಸುಮ್ಮನೆ ಮಾಡಿಸೋದಕ್ಕೆ ಅವ್ರಿಗೇನಾದರೂ ಹುಚ್ಚ, ಆ ಥರ ಎಲ್ಲ ಮಾತಾಡಬೇಡ ಅಂಥೇಳಿ ಬೈದೆ ನನ್ನ ಫ್ರೆಂಡ್ಗೆ. ಅದಕ್ಕೊಂದು ಕಾರಣನೇ ಇದೆ, ಕಾಗೆ ಯಾಕೆ ತಿನ್ನಬೇಕು, ತಿನ್ನಲೇಬೇಕು ಅಂತ ಯಾಕೆ ಹೇಳ್ತಾರೆ ಒಂದು, ತಿನ್ನಲಿಲ್ಲ ಅಂದರೆ ಕಾರಣ ಏನು, ಎರಡನ್ನೂ ನಾನು ನಿನಗೆ ಇವಾಗ ತಿಳಿಸ್ತೀನಿ ಅಂತ ಹೇಳಿ ನಾನು ನನ್ನ ಫ್ರೆಂಡ್ಗೆ ತಿಳಿಸ್ದೆ. ಈಗ ಅದೇ ವಿಷಯನ ನಿಮಗೆ ತಿಳಿಸ್ತೀನಿ. ಅವಳಿಗೇನು ಹೇಳಿದೆ ಅದನ್ನು ನಾನು ನಿಮಗೆ ಇವಾಗ ತಿಳಿಸ್ತೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ನಮ್ಮ ದೂರದ ರಿಲೇಟಿವು ಅವ್ರ ತಾಯಿ ಸತ್ತು ಹೋದರು ಅಂತ ಹೇಳಿ ನಮಗೆಲ್ಲ ಬರೋಕ್ಕೆ ಹೇಳಿದರು. ಬರೋಕ್ಕೆ ಹೇಳಿದಾಗ ನಾವೆಲ್ಲ ಹೋಗಿದ್ವಿ. ಹೋದಾಗ ಅಲ್ಲಿ ತಿಥಿ ಮಾಡಿಸಿದವರು ಕಾಕಪಿಂಡ ಅಂಥೇಳಿ ಸಪ್ರೇಟ್ ಕಟ್ಟಿಸಿದ್ರು. ಅನ್ನದಲ್ಲಿ ಕಟ್ಟಿಸಿರ್ತಾರಲ್ಲ, ಅದನ್ನು ಕಾಗೆಗಿಟ್ಟು ಬನ್ನಿ ಅಂತ ಹೇಳಿದರು. ಕಾಗೆಗಿಟ್ಟರು ಕೂಡ ಆ ಪಿಂಡನ. ಇಟ್ಟರೆ 10 ನಿಮಿಷ ಕಾದಿದ್ದಾರೆ, ಯಾವುದಾದ್ರೂ ಒಂದು ಕಾಗೆ ಏನಾದರೂ ಬಾಯಿ ಹಾಕತ್ತೇನೋ ಅಂತ ಹೇಳಿ. ಆದರೆ ಅಲ್ಲಿ ಎಷ್ಟು ಕಾಗೆಗಳು ಅಂದರೆ ಒಂದು 60-70 ಕಾಗೆಗಳಿದೆ. ಅಷ್ಟು ಕಾಗೆಗಳಿದ್ದರೂ ಕೂಡ ಒಂದೇ ಒಂದು ಕಾಗೆ ಕೂಡ ಪಿಂಡಕ್ಕೆ ಬಾಯಿ ಹಾಕಲಿಲ್ಲ. ಕೆಲವೊಂದು ಕಾಗೆಗಳು ಪಿಂಡದ ಹತ್ತಿರ ಬರುತ್ತೆ, ದೂರ ಹೋಗುತ್ತೆ, ಅಂದರೆ ಪಿಂಡನ ಟಚ್ ಮಾಡ್ತಿಲ್ಲ. ಇನ್ನು ಕೆಲವು ಕಾಗೆಗಳು ಆ ಪಿಂಡದ ಸುತ್ತ ಗಿರ್ರಂತ ಸುತ್ತುತ್ತಾ ಇದೆ, ಆದರೆ ಪಿಂಡದ ಹತ್ತಿರ ಬರ್ತಿಲ್ಲ. ಇನ್ನು ಕೆಲವು ಕಾಗೆಗಳು ಏನು ಮಾಡಬೇಕು ಅಂತ ತೋಚ್ತಿಲ್ಲ ಯಾರಿಗೂ, ಅಲ್ಲಿರೋರಿಗೆ ಗೊತ್ತಿಲ್ಲ. ತಿಥಿ ಮಾಡಿರೋ ಹುಡುಗಂಗಂತೂ ಏನು ಮಾಡಬೇಕು ಅಂತ ತಿಳಿತಿಲ್ಲ. ಅಲ್ಲಿ ತಿಥಿ ಮಾಡಿಸಿದವ್ರ ಹತ್ರ ಕೇಳಿದ ನಾ ಹುಡುಗ, ಏನಿದು, ಯಾಕೆ ಈ ಪಿಂಡ ತಿಂತಾ ಇಲ್ಲ?
ಏನು ಮಾಡಲಿ ಅಂತ ಹೇಳಿದಾಗ, ನೋಡಪ್ಪ, ಕಾಗೆ ಅನ್ನೋದು ತಿನ್ನಲೇಬೇಕು, ಆ ಕಾಗೆ ಅನ್ನೋದು ಪಿಂಡನ ತಿಂದರೆ ಮಾತ್ರ ನಿಮ್ಮ ತಾಯಿಗೆ ತೃಪ್ತಿಯಾಗಿದೆ ಅಂತ, ಇಲ್ಲಾಂದರೆ ಅತೃಪ್ತರಾಗಿ ಅಲಿತಿರ್ತಾರೆ ಅಂತಲೇ ಅರ್ಥ ಆಗತ್ತೆ. ಕಾಗೆ ಅನ್ನೋದು ಪಿಂಡ ತಿನ್ನಲೇಬೇಕು. ನಿಮ್ಮ ತಾಯಿಗೆ ಯಾವುದೋ ಒಂದು ಅಂದರೆ ತೀರದ ಒಂದು ಕೋರಿಕೆ ಇರುತ್ತೆ, ಏನೋ ಒಂದು ಬಲವಾದ ಒಂದು ಕೋರಿಕೆ ಇರುತ್ತೆ, ಅದನ್ನು ತಿಳ್ಕೊಂಡು ತೀರಿಸ್ತೀನಿ ಅಂತ ಹೇಳಿದ್ರೆ ಮಾತ್ರ ಕಾಗೆಗಳು ಪಿಂಡನ ತಿನ್ನತ್ತೆ, ಇಲ್ಲಾಂದರೆ ಇಲ್ಲ, ತಿಳ್ಕೋ ಅಂಥೇಳಿ ಹೇಳಿದ್ರಂತೆ ತಿಥಿ ಮಾಡಿಸಿದವರು. ಓ ಹೌದಾ ಅಂಥೇಳಿ ಏನು ಮಾಡಬೇಕು ತಿಳಿದೇ ನಿಂತಿದ್ದಾಗ ಅಲ್ಲೊಬ್ಬರು ಬಂದರು. ಬಂದು ಅಂದರೆ ಅವ್ರಿಗೆ ತುಂಬ ಹತ್ತಿರದ ರಿಲೇಟಿವ್ ಅಂತವರು. ಆಗಾಗ ಅವರು ಹೇಳ್ತಿದ್ರಂತೆ ಸತ್ತಿರೋ ಹೆಣ್ಮಗಳು, ಅಯ್ಯೋ ನನ್ನ ಮಗಳಿಗೆ ಹೆಣ್ಣು ಕೊಟ್ಟ ಮಾವ ತುಂಬ ಅಂದರೆ ಇರೋರು ಚೆನ್ನಾಗಿದೆ, ಅವ್ರಿಗೆ 2 ಮನೆ ಇದೆ, ಅವ್ರ ಎರಡನೇ ಮಗಳಿಗೆ ಆಸ್ತಿ ಪಾಸ್ತಿ ಎಲ್ಲ ಇದೆ, ಇನ್ನು ಮಗಂಗೆ ಒಂದು ಮನೆ ಇದೆ, ಇನ್ನೊಂದು ಮನೆ ಹೇಗೂ ಇರುತ್ತಲ್ಲ, 2 ಮನೆ ಮಗಂಗೆ ಯಾಕೆ, ಹಳೆ ಅಂದರೆ ನನ್ನ ಮಗಂಗೆ ಕೊಟ್ಬಿಡ್ಬೋದಲ್ವ, ಎಷ್ಟು ಚೆನ್ನಾಗಿರತ್ತೆ ಎಷ್ಟು ಚೆನ್ನಾಗಿರತ್ತೆ ಅಂಥೇಳಿ ಪದೇ ಪದೇ ಹೇಳೋರಂತೆ ಅವ್ರ ಹತ್ರ. ಅದನ್ನು ತಿಳ್ಕೊಂಡಿದ್ರು ಅವರು, ಆದರೆ ಯಾರ ಹತ್ರ ಹೇಳಿರಲಿಲ್ಲ. ಆ ಸಮಯದಲ್ಲಿ ಹೇಳಿದ್ರಂತೆ ಅವ್ರು ಬಂದು ತಿಥಿ ಮಾಡಿರೋ ಹುಡುಗನ ಹತ್ರ, ನೋಡಪ್ಪ ನಿಮ್ಮ ತಾಯಿ ನನ್ನ ಹತ್ರ ಈ ಮಾತು ಆಗಾಗ ಹೇಳ್ತಿದ್ರು, ನನ್ನ ಬೀಗರು ನನ್ನ ಮಗನಿಗೆ ಮನೆ ಕೊಡಬೇಕೊಂದು, ಅವನು ಚೆನ್ನಾಗಿರಬೇಕು ಅಂತ ಹೇಳಿ ಬಯಸ್ತಿದ್ರು ಅಂತ ಹೇಳಿ ಹೇಳಿದ್ರಂತೆ. ಅದನ್ನು ಹೇಳಿ ಅಂತ ಹೇಳಿ ಹೇಳಿದ್ರಂತೆ. ಅಂದರೆ ನಮ್ಮ ಮಾವ ನನಗೆ ಮನೆ ಕೊಡ್ತಾರೆ, ನೀ ಏನು ಚಿಂತೆ ಮಾಡಬೇಡ ಅಂಥೇಳಿ ನೀವು ಕೇಳ್ಕೊಳ್ಳಿ, ಅಂದರೆ ಮನಸ್ಸಲ್ಲೇ ಕೇಳಿ ಅಂಥೇಳಿ ಹೇಳಿದ್ರಂತೆ. ಆಯಿತು ಅಂಥೇಳಿ ತಿಳ್ಕೊಂಡು, ಅಮ್ಮ ನೀ ಏನೂ ಚಿಂತೆ ಮಾಡಬೇಡ, ನಮ್ಮ ಮಾವ ಒಳ್ಳೆಯವರು, ನನಗೆ ಮನೆ ಕೊಡ್ತಾರೆ, ನೀ ಯಾಕೆ ಯೋಚನೆ ಮಾಡ್ತಿದ್ದೀಯ ಅದ್ರ ಬಗ್ಗೆ, ನಾನು ಚೆನ್ನಾಗೇ ಇರ್ತೀನಿ, ಯೋಚನೆ ಮಾಡಬೇಡ ಅಂಥೇಳಿ ಹೇಳಿದ್ರಂತೆ. ಹೇಳಿದ 2 ನಿಮಿಷನೂ ಆಗಿಲ್ಲ ಆ ಥರ ಹೇಳಿ, ಎಲ್ಲ ಕಾಗೆಗಳು ಬಂದು ಪಿಂಡನ ತಿಂದುಬಿಡ್ತಂತೆ. ಒಂದೇ ಒಂದು ಅಗಳು ಮಿಗಿಸ್ದಂಗೆ ಎಲ್ಲನೂ ತಿಂದ್ಬಿಟ್ಟು ಹೊಟ್ಟೋಯ್ತಂತೆ ಕಾಗೆಗಳೆಲ್ಲ. ಅಂದರೆ ತಿಳ್ಕೊಳ್ಳಿ, ಅಷ್ಟೊತ್ತವರೆಗೂ ಕಾಗೆಗಳು ಅಲ್ಲೇ ತಿರುಗ್ತಾ ಇದ್ರೂ ಕೂಡ ಒಂದೇ ಒಂದು ಅಗಳು ತಿಂದಿರಲಿಲ್ಲ. ಈ ಒಂದು ಕೋರಿಕೆನ ತಿಳ್ಕೊಂಡು ಎಲ್ಲ ಸರಿ ಹೋಗುತ್ತೆ, ಅವ್ರು ನನಗೆ ಕೊಡ್ತಾರೆ ನಮ್ಮ ಮಾವ, ನೀ ಏನು ಚಿಂತೆ ಮಾಡಬೇಡ ಅಂತ ಹೇಳಿ ಮಗ ಹೇಳಿದ ತಕ್ಷಣವೇ, ಅಂದರೆ ಮಗ ಹೇಳಿದ್ ನಮ್ಮ ಮಾವನು ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಕೂಡ ಹೇಳ್ಕೊಂಡು ಹೇಳಿದ್ನಂತೆ ಮನಸ್ಸಲ್ಲಿ. ಆ ಥರ ಹೇಳ್ತಿದ್ದ ಹಾಗೇ ಪಿಂಡನೆಲ್ಲ ತಿಂದು ಹೊಟ್ಟೋಯ್ತಂತೆ. ಒಂದೇ ಒಂದು ಕಾಗೆಗಳು ಅಲ್ಲಿ ನಿಲ್ದಂಗೆ ಹೊಟ್ಟೋಯ್ತಂತೆ, ಒಂದು ಅಗಳೂ ಉಳಿಸ್ದೆ. ಅಂದರೆ ತಿಳ್ಕೊಳ್ಳಿ, ಪಿತೃಗಳಿಗೆ ತೃಪ್ತಿ ಇಲ್ಲ ಅಂತಂದರೆ ಕಾಗೆಗಳು ಪಿಂಡನ ಕೂಡ ಮುಟ್ಟಲ್ಲ, ಅಲ್ಲೇ ಇದ್ದರೂ ಕೂಡ ಒಂದೇ ಒಂದು ಅಗಳು ಕೂಡ ಟಚ್ ಮಾಡಲ್ಲ ಕಾಗೆಗಳು. ಕಾಗೆ ತಿನ್ನಬೇಕು ಅಂತಂದರೆ ಅವ್ರಿಗೆ ತೃಪ್ತಿ ಆಗಬೇಕು. ಕೆಲವ್ರು ಹೇಳ್ಬೋದು ಬುಲ್ಶಿಟ್ ಇದು, ಅದೇನದು, ಹೊಟ್ಟೆ ತುಂಬಿರುತ್ತೆ. ಹೊಟ್ಟೆ ತುಂಬಿದ್ರೂ ಅಟ್ಲೀಸ್ಟ್ ಕೊಕ್ಕಿಂದ ಟಚ್ ಮಾಡಬಹುದಲ್ವಾ? ಟಚ್ಚು ಮಾಡ್ತಿಲ್ಲ ಅಂತಂದರೆ ಏನೋ ಒಂದು ಇದೇ ಬಲವಾದ ಕಾರಣ ಏನೋ ಒಂದು ಇರುತ್ತೆ ಅಂತ ಅರ್ಥ ಮಾಡ್ಕೋಬೋದಲ್ವಾ? ಅದೇನದು ನಂಬದೇ ಒಳ್ಳೆ ವಿಚಿತ್ರವಾಗಿ ಏನೇನೋ ಅನ್ನೋದು, ಫೂಲಿಶ್ ಇದು, ಬುಲ್ಶಿಟ್ ಇದು, ಈ ಥರ ಮಾತುಗಳು ಆಡಬೇಡಿ. ನಿಮಗೆ ಗೊತ್ತಿಲ್ಲ ಅಷ್ಟೇ. ಆದರೆ ಹಳೆ ಕಾಲದಲ್ಲಿ ಏನೇ ಮಾಡಿದ್ರು, ಈಗ ಏನೇ ಮಾಡಿಸ್ತಿರೋರಿದ್ದರು ಅಂದರೆ ತಿಥಿ ಮಾಡಿಸೋರು ಇರಬಹುದು, ಇನ್ನೊಂದು ಇನ್ನೇನೋ ಇರಬಹುದು, ಏನಾದರೂ ಒಂದು ಹೇಳ್ತಾರೆ ಅಂದರೆ ಅದಕ್ಕೆ ಬಲವಾದ ಕಾರಣ ಅನ್ನೋದಿರುತ್ತೆ. ಅದು ನಮಗೆ ಗೊತ್ತಿಲ್ಲದೆ ನಾವು ಅದನ್ನು ಫೂಲಿಶ್ನೆಸ್ ಅಂತೀವಿ, ಇನ್ನೊಂದು ಅಂತೀವಿ. ಆ ಥರ ಅನ್ನೋದಲ್ಲ. ಅವ್ರೇನು ಹೇಳಿದ್ರು ಸರಿ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೇನಾದರೂ ಡೌಟ್ ಇತ್ತು ಅಂದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.